ಕಳೆದ ಎರಡು ವರ್ಷಗಳಿಂದ ಬೆಂಗಳೂರು ನಗರಕ್ಕೆ ನಮಗೆ ತಿಳಿದ ಮಟ್ಟಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಇತಿಹಾಸ ಇರತಕ್ಕಂಥ ನಗರ ವಿಶ್ವದಲ್ಲೆಲ್ಲೆಡೆ ಬೆಂಗಳೂರು ಬಗ್ಗೆ ಸಿಲಿಕಾನ್ ಸಿಟಿ ಗಾರ್ಡನ್ ಸಿಟಿ ಈ ರೀತಿ ಭಾಳ ಹೆಸರುವಾಸಿ ಆಗಿರ್ತಕ್ಕಂಥ ನಗರ ಬೆಂಗಳೂರು ನಗರ ಆದರೆ ಕಳೆದ ಎರಡು ವರ್ಷದಿಂದ ಈ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ನಿರಂತರವಾಗಿ ಈ ಗುಂಡಿಗಳ ರಸ್ತೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತಾನೇ ಇದೆ ಇತ್ತೀಚೆಗೆ ಅದು ಬಹಳ ಅತಿರೇಕಕ್ಕೆ ಹೋಗಿ ಮುಟ್ಟಿದೆ ಅದಕ್ಕೆ ಕಾರಣ ಬೆಂಗಳೂರಿನ ಜನತೆ ಸಾಕಷ್ಟು ತಾಳ್ಮೆಯಿಂದ ಸಮಾಧಾನದಿಂದ ವರ್ತನೆ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ ಆದರೆ ಏನು ಕಳೆದ ಎರಡು ಬಾರಿಯೂ ಕೂಡ ರಾಜ್ಯದ ಉಪಮುಖ್ಯಮಂತ್ರಿಗಳು ಬೆಂಗಳೂರಿನ ಉಸ್ತುವಾರಿ ಸ ಸಚಿವರು ಎರಡು ಬಾರಿ ಕೂಡ ಗಡುವನ್ನು ಕೊಡ್ತಾರೆ ಇಷ್ಟು ಟೈಮ್ ಫ್ರೇಮಲ್ಲಿ ನಾನು ಇವೆಲ್ಲ ಗುಂಡಿ ಮುಚ್ತಕ್ಕಂಥದ್ದು ಈ ರಸ್ತೆಗಳ ಸಮಸ್ಯೆನ ಆಲಿಸ್ತೇನೆ ಅಂತಕ್ಕಂಥದ್ನ ಅವರೇ ಸ್ವತಃ ಇದು ಎರಡನೇ ಗಡುವು ಅವ್ರು ಕೊಡ್ತಾ ಇರೋವಂಥದ್ದು ಈಗಾಗಲೇ ಬೆಂಗಳೂರು ನಗರದಲ್ಲಿ ಒಂದು ಕಡೆ ಟ್ರಾಫಿಕ್ ಸಮಸ್ಯೆ ಮತ್ತೊಂದು ಕಡೆ ರಸ್ತೆಗಳಲ್ಲಿ ಹದಿಮೂರು ಸಾವಿರ ಅಷ್ಟು ಗುಂಡಿ ಬಿದ್ದಿದೆ ಅಂತಕ್ಕಂಥದ್ದು ಹಲವಾರು ನ್ಯಾಷನಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಸುದ್ದಿ ಆಗ್ತಾಯಿದೆ ನಮ್ಮೆಲ್ಲರಿಗೂ ತಿಳಿದಾಗೆ ನ್ಯಾಷನಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಯಾತಕ್ಕೋಸ್ಕರ ಈ ಸುದ್ದಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ತಿರುವನ್ನ ಪಡ್ಕೊಂಡಿದೆ ಅಂತಕ್ಕಂಥದ್ದಾದರೆ ಬೆಂಗಳೂರು ನಗರ ಅಂದರೆ ಮೊದಲು ನಾವು ಒಂದು ಗ್ಲೋಬಲ್ ರೆಕಗ್ನಿಷನ್ ಅಂತಕ್ಕಂಥದ್ದನ್ನ ಥ್ರೂ ಗ್ಲೋಬಲ್ ಐ ಟಿ ಬಿ ಟಿ ಸೆಕ್ಟರ್ಸ್ ಇರ್ಬೋದು ಯುನಿಕಾನ್ನ ಕೆಲವೊಂದಷ್ಟು ಸ್ಟಾರ್ಟಪ್ ಕಂಪ್ನಿಗಳಿರ್ಬೋದು ತುಂಬ ಜನ ಇವತ್ತು ಇಲ್ಲಿ ಕಂಪ್ನೀಸ್ಗಳನ್ನ ಇಟ್ಕೊಂಡಿದ್ದಾರೆ ಅದರಲ್ಲೂ ಔಟರ್ ರಿಂಗ್ ರೋಡಲ್ಲಿ ಔಟರ್ ರಿಂಗ್ ರೋಡಲ್ಲಿ ತೊಂಬತ್ತ್ಮೂರು ಮಿಲಿಯನ್ ಸ್ಕ್ವೇರ್ ಫೀಟಷ್ಟು ವರ್ಕ್ ಸ್ಪೇಸಸ್ಸು ಇಲ್ಲಿ ಸ್ಥಾಪನೆ ಆಗಿದೆ ಅದರಲ್ಲಿ ನಿಮಗೆ ವಿಪ್ರೋ ತಗೊಳ್ಳಿ ಆ್ಯಕ್ಸೆಂಚರ್ ತಗೊಳ್ಳಿ ಇನ್ಫೋಸಿಸ್ ತಗೊಳ್ಳಿ ಗೂಗಲ್ ತಗೊಳ್ಳಿ ಅಮೆಝಾನ್ ತೊಗೊಳ್ಳಿ ಈ ಥರ ನೂರಾರು ಕಂಪ್ನಿಗಳು ಇವತ್ತು ಔಟರ್ ರಿಂಗ್ ರೋಡಲ್ಲಿದೆ ಅಲ್ಲಿ ಒನ್ ಆಫ್ ದ ಕಂಪ್ನಿ ಐ ಥಿಂಕ್ ಇಟ್ಸ್ ಕಾಲ್ಡ್ ಎಸ್ ಬ್ಲ್ಯಾಕ್ ಬಕ್ ಅಂತಾನೆ ಬ್ಲ್ಯಾಕ್ ಬಕ್ ಕಂಪ್ನಿ ಸಿಇಒ ಐ ಥಿಂಕ್ ಇಸ್ ನೇಮ್ ಇಸ್ ರಾಜೇಶ್ ರಾಜೇಶ್ ಅವರು ಟ್ವೀಟ್ ಮಾಡ್ತಾರೆ ಹೇಳ್ತಾರೆ ಒಂದು ಪಾಯಿಂಟಲ್ಲಿ ನೋಡಿ ನಾನು ಎರಡು ಸಾವಿರದ ಹದಿನೈದರಿಂದ ಈ ಕಂಪ್ನಿ ನಾನು ಔಟರ್ ರಿಂಗ್ ರೋಡಲ್ಲಿ ಇಟ್ಕೊಂಡಿದ್ದೀನಿ ತುಂಬ ಜನ ನಮ್ಮ ಎಂಪ್ಲಾಯೀಸು ರೆಗ್ಯುಲರ್ಲಿ ಟ್ರಾವೆಲ್ ಮಾಡ್ತಾರೆ ಪ್ರತಿನಿತ್ಯ ಬರೋದಕ್ಕೆ ಎರಡು ಗಂಟೆ ಬೇಕು ಹೋಗೋದಕ್ಕೆ ಎರಡು ಗಂಟೆ ಬೇಕು ಅದ್ರ ಮಧ್ಯ ಈ ಪಾಟೋಲ್ಗಳ ಸಮಸ್ಯೆ ಪ್ಲಸ್ಸು ಮೆಟ್ರೋ ಅಲ್ಲೇನು ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಐ ಥಿಂಕ್ ಸಿಲ್ಕ್ ಬೋರ್ಡು ಆ ಭಾಗದಲ್ಲಿ ಏನೊಂದು ಮೆಟ್ರೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನಾವು ಬಹುಶಃ ತಮ್ಮ ಮೀಡಿಯಾಗಳಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೇವೆ ತುಂಬಾ ತಾವು ಕೂಡ ಫುಟೇಜ್ಗಳನ್ನ ತೋರಿಸ್ತಾ ಇರ್ತೀರಿ ಒಂದು ಕಡೆ ಪಾಟೋಲ್ಸ್ಗಳು ಇನ್ನೊಂದು ಕಡೆ ಈ ಫುಟ್ಪಾತ್ ಅಂತಕ್ಕಂಥದ್ದು ರಸ್ತೆಗಳಲ್ಲಿ ಆ್ಯಕ್ಚುಲಿ ಪ್ರಮುಖವಾದಂಥ ಒಂದು ಫುಟ್ಪಾತ್ ಇರಬೇಕಾಗಿದೆ ಪ್ರಮುಖವಾದಂಥ ಅಂಶ ಅದು ಜನಗಳು ಓಡಾಡಲಿಕ್ಕೆ ಒಂದು ನಡೆದಾಡ್ಲಿಕ್ಕೂ ಕೂಡ ಅಲ್ಲಿ ಇವತ್ತು ಫುಟ್ಪಾತ್ ಅನ್ನೋದು ಕೂಡ ಕಾಣ್ತಾ ಇಲ್ಲ ಇನ್ನೊಂದು ಕಡೆ ಈ ಮಣ್ಣು ಇವೆಲ್ಲ ಧೂಳು ಗೀಳು ಇವೆಲ್ಲ ಪ್ರತಿನಿತ್ಯ ಈ ಟೂ ವೀಲರ್ಸಲ್ಲಿ ಟ್ರಾವೆಲ್ ಆಗ್ತಕ್ಕಂಥ ಎಂಪ್ಲಾಯೀಸ್ಗೆ ಎಷ್ಟು ಸಮಸ್ಯೆ ಉಂಟಾಗ್ತಾ ಇದೆ ಹಾಗಾಗಿ ನಾವು ಇದಿಂತ ತಡ್ಕೊಳ್ಳಿಕ್ಕಾಗೋದಿಲ್ಲ ವಿ ವುಡ್ ವಾಂಟ್ ಟು ಶಿಫ್ಟ್ ಅವರ್ ಕಂಪ್ನಿ ಬೇಸ್ ಟು ಸಮ್ ಅದರ್ ಪ್ಲೇಸ್ ಅಂತಕ್ಕಂಥದ್ದು ಒಂದು ಟ್ವೀಟ್ ಮಾಡ್ತಾರೆ ಅದಾದಮೇಲೆ ಇದು ನ್ಯಾಷನಲ್ ಲೆವೆಲಲ್ಲಿ ಭಾಳ ಡಿಬೇಟ್ಗಳಾಗುತ್ತೆ ಭಾಳ ಚರ್ಚೆಗೆ ಗ್ರಾಸ ಆಗ್ತಕ್ಕಂಥ ಟಾಪಿಕ್ ಇದು ಫ್ರಮ್ ಪಾಸ್ಟ್ ಕಪಲ್ ಆಫ್ ಡೇಸ್ ಇದು ನಾನು ಇಲ್ಲಿ ಹೇಳುವಂಥದ್ದು ನಮ್ಮೆಲ್ರಿಗೂ ಗೊತ್ತಿದೆ ಇವತ್ತು ಬೆಂಗಳೂರು ಅಂದರೆ ಒಂದು ಕಡೆ ಗ್ಲೋಬಲ್ನ ಐ ಟಿ ಸೆಕ್ಟ್ರಿಗೆ ಪ್ಲಸ್ಸು ಸ್ಟಾರ್ಟಪ್ ಕಂಪ್ನೀಸ್ಗಳಿಗೆ ಇದು ಒಂದು ರೀತಿ ಎಲ್ಲರೂ ಕೂಡ ಬೆಂಗಳೂರು ನಗರವನ್ನು ಆಯ್ಕೆ ಮಾಡಿಕೊಂಡು ಬಂದು ಕೂತಿರ್ತಕ್ಕಂಥವ್ರು ಈ ಕಂಪ್ನಿಗಳು ಬಟ್ ವಾಟ್ ಹ್ಯಾಸ್ ಗೌರ್ಮೆಂಟ್ ಡಿಲಿವರ್ಡ್ ಯಾವ ರೀತಿಯಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಅವ್ರನ್ನ ಇಲ್ಲಿ ಉಳಿಸ್ಕೊಳ್ಳೋದಕ್ಕಾಗಲಿ ಅಥವಾ ಮತ್ತೊಂದಷ್ಟು ಕಂಪ್ನಿಗಳನ್ನ ಕರೆ ತಗೊ ತೊಗೊಂಡು ಬರ್ತಕ್ಕಂಥದ್ದಾಗಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತ ಮಾಡ್ತಾರೆ ಸರ್ಕಾರ ಬಟ್ ಆ ಗ್ಲೋಬಲ್ ಇನ್ವೆಸ್ಟರ್ಸು ಮೀಟಿಗೆ ಬಂದಾಗ ಎಷ್ಟೋ ಜನ ಸಿ ಇ ಓಸು ಇವತ್ತು ನಿಮಗೆ ಈ ವೈಟ್ ಫೀಲ್ಡ್ ಇರ್ಬೋದು ಅಥವಾ ಸರ್ಜಾಪುರ ಇರ್ಬೋದು ಈ ಭಾಗದಲ್ಲೆಲ್ಲ ಟ್ರಾವೆಲ್ ಮಾಡ್ತಾರೆ ಇದು ಔಟರ್ ರಿಂಗ್ ರೋಡು ಬಟ್ ಅವರು ಟ್ರಾವೆಲ್ ಆದಂಥ ಸಂದರ್ಭದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಬಂದು ಇಲ್ಲಿ ಕಂಪ್ನಿಗಳನ್ನ ಬೇಸ್ ಮಾಡಬೇಕು ಅನ್ನೋದಾದರೆ ನಮ್ಮ ಸರ್ಕಾರದ ಕಡೆಯಿಂದ ಯಾವ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ಗಳು ಯಾವ ರೀತಿಯಾದಂಥ ರಸ್ತೆಗಳು ಬೇಸಿಕ್ ಫೆಸಿಲಿಟೀಸ್ ನಾವು ಹೇಳ್ತಾ ಇರೋದು ಅದು ಕೂಡ ನಾವು ಬೆಂಗಳೂರು ನಗರದಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈಗ ಬ್ಲ್ಯಾಕ್ ಬತ್ ಅಂತ ಕಂಪ್ನಿ ಸಿಇಒ ಇವತ್ತೇನು ಟ್ವೀಟ್ ಮಾಡಿದ್ದಾರೆ ಬಹುಶಃ ಔಟರ್ ರಿಂಗ್ ರೋಡ್ನ ಕಂಪ್ನೀಸ್ ಅಸೋಸಿಯೇಷನ್ ಅವರು ಈಗಾಗಲೇ ಬಿ ಬಿ ಎಂ ಪಿಗೆ ಮತ್ತು ಸರ್ಕಾರದ ಗಮನವನ್ನು ಹಲವಾರು ಬಾರಿ ಸೆಳೆದಿದ್ದಾರೆ ಹಲವಾರು ಬಾರಿ ಹೇಳಿದ್ದಾರೆ ಕಂಪ್ನೀಸು ನಿರಂತರವಾಗಿ ಕೂತಂಥ ಸಂದರ್ಭದಲ್ಲಿ ಅವರ ಅಸೋಸಿಯೇಷನ್ ಏನು ಮಾಡಿಕೊಂಡಿದ್ದಾರೆ ನಮಗೆ ಈ ರೀತಿ ಪ್ರತಿನಿತ್ಯ ಸಮಸ್ಯೆ ಆಗ್ತಾಯಿದೆ ಈ ಸಮಸ್ಯೆಯನ್ನು ಎದುರು ನೋಡ್ತಾ ಇದ್ದೀವಿ ಇದನ್ನು ಅಡ್ರೆಸ್ ಮಾಡುವಂಥ ಕೆಲಸ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಬಾರಿ ಚರ್ಚೆ ಮುಂದೆ ಬಂದಿದೆ ಆದರೆ ಇಲ್ಲಿವರೆಗೂ ಕೂಡ ಕನಿಷ್ಠ ಪಕ್ಷ ಒಂದು ಗುಂಡಿಯನ್ನು ಮುಚ್ಚತಕ್ಕಂಥ ಕೆಲಸನೂ ಕೂಡ ಸರ್ಕಾರದ ಕಡೆಯಿಂದ ಆಗಿಲ್ಲ ಐ ತಿಂಕ್ ಫ್ರಮ್ ಪಾಸ್ಟ್ ತ್ರೀ ಇಯರ್ಸ್ ಮೂರು ವರ್ಷದಿಂದ ಐ ತಿಂಕ್ ಒಮ್ಮೆ ಬಿ ಬಿ ಎಂ ಪಿ ಕಡೆಯಿಂದ ಒಂದು ಏಳು ಕೋಟಿ ರೂಪಾಯಿ ಅಷ್ಟೇನೋ ಹಣ ಹೂಡಿಕೆ ಮಾಡಿದ್ರು ಅಂತ ಕೇಳಿದೆ ಪಾರ್ಟ್ ಒನ್ಸ್ನ ಅಪ್ ಮಾಡೋದಕ್ಕೆ ಮತ್ತೆ ಹನ್ನೆರಡುವರೆ ಕೋಟಿ ಅಂತ ನೋಡಿದ್ದೇನೆ ಮುಂದಿನ ವರ್ಷ ಈಗ ಹೊಸದಾಗೆ ಎರಡನೇ ಗಡುವಿದು ಮೊದಲನೇ ಗಡುವು ಮುಗಿದೋಗಿದೆ ಆ ಗಡುವು ಅದು ಎಲ್ಲಿಗೆ ಹೋಯ್ತು ಆ ಟೈಮ್ ಲೈನು ಆ ಟೈಮ್ ಫ್ರೇಮು ಅದು ಎಲ್ಲಿಗೆ ಹೋಗಿ ತಲುಪ್ತೋ ನಮಗೆ ಗೊತ್ತಿಲ್ಲ ಈಗ ಇದು ಮೂರನೇ ಗಡುವು ಸಾವಿರದ ನೂರು ಕೋಟಿ ರೂಪಾಯಿಯಷ್ಟು ಫಂಡ್ ಅಲಾಕೇಷನ್ನ ಮಾಡ್ತೇವೆ ಅಂತಕ್ಕಂಥದನ್ನ ಈಗ ಹೊಸದಾಗಿ ರಾಜ್ಯ ಸರ್ಕಾರ ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅವರೇ ಬೆಂಗಳೂರಿನ ಉಸ್ತುವಾರಿ ಸಚಿವರಿದ್ದಾರೆ ಅವರು ಹೇಳ್ಕೊಂಡಿದ್ದಾರೆ ಅದೇನೋ ಎಷ್ಟು ಜನ ಗಡುವು ಇನ್ನೊಂದು ಟೂ ಮಂತ್ಸ್ ಗಡುವಲ್ಲ ಬೈ ನವೆಂಬರ್ ಸೊ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಎರಡು ತಿಂಗಳಲ್ಲಿ ಇದೆಲ್ಲ ಪಾಟೋಲ್ಸ್ಗಳನ್ನೆಲ್ಲ ಅಡ್ರೆಸ್ ಮಾಡ್ತೀವಿ ಪ್ಲಸ್ ಒಂದಷ್ಟು ವೈಟ್ ಟ್ಯಾಪಿಂಗು ರಸ್ತೆಗಳಿಗೆ ಇವೆಲ್ಲ ಕೂಡ ನಾವು ದುಡ್ಡನ್ನು ಕೊಡ್ತೇವೆ ಫಂಡ್ ಅಲೊಕೇಶನ್ ಮಾಡ್ತೇವೆ ಅಂತ ಹೇಳಿದ್ದಾರೆ ಬಟ್ ಅಗೇನು ಒಂದು ನಿನ್ನೆ ದಿನ ಕೂಡ ಒಂದು ನ್ಯಾಷನಲ್ ಮೀಡಿಯಾನಲ್ಲಿ ಯಾರೋ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಜಸ್ಟ್ ಒಂದು ಗಾಡಿಲಿ ಹೋಗ್ಬೇಕಾದ್ರೆ ಒಂದು ಸಣ್ಣ ಇಂಟರ್ವ್ಯೂ ಮಾಡ್ತಾರೆ ನಾನು ಕೂಡ ನೋಡಿದೆ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಪಾಪ ಯಾರೋ ಅಸಹಾಯಕರಾಗಿ ಕಂಪ್ನಿಗಳು ಅವರ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ಕೊಂಡಾಗ ನಾ ಬೇರೆ ಕಡೆ ಬೇಸೌಟ್ ಮಾಡ್ತೀನಿ ಅಂತ ಹೇಳಿದಾಗ ನೀವು ಒಂದು ಸರ್ಕಾರದಲ್ಲಿ ಒಂದು ಉನ್ನತವಾದಂಥ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ನೀವು ಅವ್ರಿಗೆ ಯಾವ ರೀತಿ ನಿಮ್ಮ ಹೇಳಿಕೆ ಮೂಲಕ ಅವ್ರನ್ನ ಇಲ್ಲಿ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು ನಿಮ್ಮ ಜವಾಬ್ದಾರಿ ಅಲ್ವಾ ಅದು ಆದರೆ ಉಪಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಯು ಕೆನಾಟ್ ಬ್ಲ್ಯಾಕ್ ಮೇಲ್ ಮೀ ಯು ಕೆನಾಟ್ ಬ್ಲ್ಯಾಕ್ ಮೇಲ್ ದ ಗೌರ್ಮೆಂಟ್ ಇಫ್ ಯು ವಾಂಟ್ ಟು ಗೋ ಯು ಕ್ಯಾನ್ ವಾಕ್ಔಟ್ ಫ್ರಮ್ ಇಯರ್ ಈ ಹೇಳಿಕೆ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ ಒಂದು ನ್ಯಾಷನಲ್ ಮೀಡಿಯಾನ ಒಂದು ಸಂದರ್ಶನದಲ್ಲಿ ನೆನೆ ಗಾಡಿಲಿ ಹೋಗ್ಬೇಕಾದ್ರೆ ಅದನ್ನ ನಾನು ಈಗ ಇದನ್ನೇ ಮುಂದಿಟ್ಕೊಂಡು ಏನಾಗಿದೆ ನಮ್ಮ ಅಕ್ಕಪಕ್ಕ ರಾಜ್ಯಗಳಲ್ಲೂ ಕೂಡ ಒಂದಷ್ಟು ಮುಖ್ಯಮಂತ್ರಿಗಳು ಒಂದಷ್ಟು ಮಂತ್ರಿಗಳು ಬನ್ನಿ ವೈಜಾಗಗೆ ಬನ್ನಿ ಅಂತ ಚಂದ್ರಬಾಬು ನಾಯ್ಡು ಅವರ ಸುಪುತ್ರರು ನಾರಾ ಲೋಕೇಶ್ ಅವರು ನಾವು ತುಂಬ ಸ್ವಾಗತ ಮಾಡ್ತೀವಿ ಭೂಮಿ ಕೊಡ್ತೀವಿ ವಿದ್ಯುತ್ ಕೊಡ್ತೇವೆ ಜೊತೆಯಲ್ಲಿ ಸ ನಿಮ್ಗೆ ಯಾವ ಒಂದು ಇನ್ಫ್ರಾಸ್ಟ್ರಕ್ಚರ ಬಯಕೆ ಇದೆ ಸಂಪೂರ್ಣಗೊಳಿಸ್ತೇವೆ ಬನ್ನಿ ಅಂತಕ್ಕಂಥದ್ದು ಓಪನ್ ಆಗಿ ಆಹ್ವಾನ ಕೊಡ್ತಾರವರು ಈಸ್ ಓಪನ್ಲಿ ಇನ್ವೈಟಿಂಗ್ ಕಂಪ್ನೀಸ್ ಬೆಂಗಳೂರಿಂದ ಇವತ್ತು ಈ ರೀತಿ ಕಂಪ್ನಿಗಳು ವಾಕೌಟ್ ಆಗಿ ಬೇರೆ ಬೇರೆ ಅಕ್ಕಪಕ್ಕ ರಾಜ್ಯಗಳಿಗೆ ಹೋಗುವಂಥ ಸನ್ನಿವೇಶ ಕ್ರಿಯೇಟ್ ಆದರೆ ಔಟರ್ ರಿಂಗ್ ರೋಡಲ್ಲಿ ಇರುವಂತ ಈ ಮೇಜರ್ ಕಂಪ್ನೀಸ್ ಇವ್ರ ಮೂಲಕ ಸರ್ಕಾರಕ್ಕೆ ಬರ್ತಾ ಇರುವಂಥದ್ದು ಪ್ಲಸ್ ಬಿ ಬಿ ಎಂ ಪಿಗೆ ಬರ್ತಾ ಇರುವಂಥ ಆದಾಯಗಳು ತ್ರೂ ಪ್ರಾಪರ್ಟಿ ಟ್ಯಾಕ್ಸ್ ಅಥವಾ ಅದರ್ ಫಾರ್ಮ್ಸ್ ಆಫ್ ಟ್ಯಾಕ್ಸ್ ಕಲೆಕ್ಷನ್ಸ್ ಹತ್ತತ್ರ ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಪ್ರತಿ ವರ್ಷ ಭರ್ತಿ ಆಗ್ತಾ ಇದೆ ಈ ಕಂಪ್ನಿಗಳ ಮೂಲಕ ಸರ್ಕಾರಕ್ಕೆ ಟ್ಯಾಕ್ಸ್ ಕಲೆಕ್ಷನ್ಗಳು ಇದರಿಂದ ದೇಶದ ಆರ್ಥಿಕ ಸ್ಥಿರತೆ ಪ್ಲಸ್ಸು ಎಕನಾಮಿಕಲ್ ಕಂಡೀಷನ್ಗೆ ಮೇಜರ್ ಕಾಂಟ್ರಿಬ್ಯೂಷನ್ಸು ಇವತ್ತು ಏನು ಕಂಪ್ನೀಸ್ ಕಡೆಯಿಂದ ಒಂದು ಕಡೆ ಕೇಂದ್ರಕ್ಕೂ ಮಾಡ್ತಾ ಇದ್ದಾರೆ ಒಂದು ಕಡೆ ನಮ್ಮ ರಾಜ್ಯಕ್ಕೂ ಮಾಡ್ತಾ ಇದ್ದಾರೆ ಇವರನ್ನ ನಾವು ಯಾವ ರೀತಿ ಉಳಿಸ್ಕೋಬೇಕು ಅಥವಾ ಇನ್ನಷ್ಟು ಕಂಪ್ನಿಗಳನ್ನ ನಾವು ಯಾವ ರೀತಿ ಬೆಂಗಳೂರು ನಗರಕ್ಕೆ ತಗೊಂಡು ಬರ್ತಕ್ಕಂಥದಕ್ಕೆ ಸರ್ಕಾರಗಳು ಒಂದಷ್ಟು ಹೆಜ್ಜೆಗಳನ್ನ ಇಡಬೇಕು ಇದ್ರ ಬಗ್ಗೆ ಸರ್ಕಾರ ಚರ್ಚೆ ಮಾಡ್ತಾ ಇಲ್ಲ ಡಿಡಿ ಯು ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ